ಹೋಗೋರ್ಗೆಲ್ಲ ಟಾಟಾ, ಬಾಯ್ ಬಾಯ್, ಸಲಾಂ, ನಮಸ್ತೆ.
ನಮಸ್ಕಾರ ಎಲ್ಲರಿಗೂ. ಇದು ನಾವು ಫುಲ್ ಹಾಡು ಹಾಡೋಲ್ಲ, ಇಲ್ಲಿ ಒಂದು 4 ಲೈನ್ ಹಾಡ್ತೀವಿ, ಒಂದು ಸ್ಮಾಲ್ ಬಿಟ್ಟು, ಇನ್ನು 1 ಮಿನಿಟ್ ಬಿಟ್ಟು ಹಾಡ್ತೀವಿ.
ಎಸ್
ಅದು ಹೆಂಗೆ ಬರುತ್ತೆ ನನಗೆ ಗೊತ್ತಿಲ್ಲ.
ಸರ್, ಸೂಪರ್ ಆಗಿ ಬರುತ್ತೆ ಸರ್.
ಆ್ಯಂಟೋನಿ ದಾಸನ್ ಹಾಡಿದ ಥರ ಬರಲ್ಲ ಅದು, ಬಟ್ ಅದು ಏನು ಬರುತ್ತೋ ನಿಮ್ಮಿಂದ ಸೌಂಡ್ ಬೇಕು, ಚಪ್ಪಾಳೆ ಬೇಕು ಅಷ್ಟೇ.
ಹಾಂ, ಎಸ್, ಡೆಫಿನೆಟ್ಲಿ.
ಸಪೋರ್ಟ್ ಮಾಡಬೇಕು, ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ ಎಲ್ಲ ಕಡೆ. kuladalli keelyavudo ಎಲ್ಲೆಲ್ಲಿ ನೋಡ್ತೀರೋ. ನಮ್ಮ ಮನು ಇದಾರ, is super hyper Manu. ಅವ್ರು ಯಾವಾಗಲೂ ಸ್ವಲ್ಪ ಫಿಲ್ಟರ್ ಕಾಫಿ ಕೊಟ್ಬಿಟ್ರೆ ಸ್ಟ್ರಾಂಗ್ ಆಗಿ ಹೆಂಗೆ ಎಕ್ಸೈಟ್ಮೆಂಟ್ ಆಗುತ್ತೋ ಹಾಗೇನೆ ಇವಾಗಲೂ ಎಕ್ಸೈಟ್ಮೆಂಟಲ್ಲಿದ್ದಾರೆ.
ಆರೆ ಎಸ್
ಎಲ್ಲರಿಗೂ ನೀವು ಸಪೋರ್ಟ್ ಮಾಡಬೇಕು. ಆ್ಯಂಡ್ ಫಸ್ಟ್ ಟೈಮ್ ಪ್ರೊಡ್ಯೂಸರ್ ಸಂತೋಷ್ ಕುಮಾರ್ ಮತ್ತು ವಿದ್ಯಾ ಅವ್ರಿಗೆ ಇವಾಗ ಇದನ್ನ ಹಾಡ್ತೀವಿ ನಾವು, ನೀವು ಅರ್ಥ ಮಾಡಿಕೊಂಡು ಆಮೇಲೆ ನೀವೆಲ್ಲ ಜಾಯ್ನ್ ಆಗಬೇಕು ಸೆಕೆಂಡ್ ಟೈಮ್ ರಿಪೀಟ್ ಮಾಡಿದಾಗ. ಓಕೆ.
ಎಸ್.
ನಮ್ಮ ಪೈಕಿ ಒಬ್ಬ ಹೋಗ್ಬಿಟ್ಟ, ನಮ್ಗೆ ಏಳ್ದೆ ಲೋಕ ಬಿಟ್ಬಿಟ್ಟ, ಸಿಮ್ ಸಿಮ್ಕೆ ಟಾಟಾ ಹೇಳ್ಬಿಟ್ಟ, ಏಕ್ದಮು ಚಟ್ಟ ಏರ್ಬಿಟ್ಟ, ಹಾಕು ಹಾಕು ತಮಟೆ ಎಳ್ಡೇಟು, ಎತ್ತಿಕ್ಕು ಸ್ಟೆಪ್ಪು ಬಂದಾಟು. ಇದು ಪಲ್ಲವಿ ಚರಣ. ನೆನ್ನೆ ನಿಂತ್ಕೊಂಡಿತ್ತು ಬಾಡಿ, ಇವತ್ತು ಮನಿಕಬಿಡ್ತು, ಬೆಳಗ್ಗೆ ಇತ್ತು ಉಸಿರು ಪುಸುಕ್ಕಂತ ಹೊಂಟೋಗ್ಬಿಡ್ತು. ಕೊಡೋದು ಕೊಟ್ಟ ಭಗವಂತ ಒಂದು 500 ವರ್ಷ ಕೊಡಬಾರ್ದ, ನಾವು ಹೊಟ್ಟೆಲಿದ್ದಾಗ್ಲೇನೆ ಕೈಗೊಂದು 50 ಲಕ್ಷ ಇಡಬಾರ್ದ. ಬಾಳಿ ಬದುಕೋರದ್ದು ಒಂದೇ ಡೌಟು, ಬ್ಯಾರೆದೆಲ್ಲ ಓಕೆ, ಸಾವೇ ಕೊಡಂಗಿದ್ರೆ ದ್ಯಾವರು ಹುಟ್ಟಿಸ್ಬೇಕು ಯಾಕೆ? ನಮ್ಮದು ನಿಮ್ಮದು ಇನ್ಯಾವ ಲೆಕ್ಕ, ನಮ್ಮ ಏರಿಯಾ ಡಾಕ್ಟ್ರೇ ಹೋಗ್ಬಿಟ್ಟ, ಯಾರಾನ ಹೋದರೆ ಫೋನ್ ಮಾಡಿ ಹಿಡ್ಕೊ ಬರ್ತೀವಿ ನಾವು ಬ್ಯಾಂಡ್ ಸೆಟ್ಟ. ಹಾಕು ಹಾಕು ತಮಟೆ ಎಲ್ಡೇಟು, ಎತ್ತಿಕ್ಕು ಸ್ಟೆಪ್ಪು ಬಂದಾಟು. Thank you. ಇದೆಲ್ಲ ಶುರುವಾಗಿದ್ದು ನನ್ನ ಮತ್ತು ಮನೋ ದೋಸ್ತಿಗೆ. ನಾನು ಝೀ ವಾಹಿನಿಯ ಶೋನಲ್ಲಿ ಇವನ ನಟನೆನ ನೋಡಿದ್ದೆ. ಅಲ್ಲಿ ಸುಮಾರು ಹೊತ್ತು ಡಲ್ಲಾಗಿ ಇದ್ದರೆ ಬಂದು ಏನೋ ಒಂದು ಮ್ಯಾಜಿಕ್ ಮಾಡಿ ಎಬ್ಸ್ ಕೂರಿಸ್ಬಿಡೋನು ಶೋಗಳನ್ನ. ಅವತ್ತಿಂದ ಅವನಿಗೊಂದು ಮಾತು ಹೇಳಿದೆ, ನೀನು ಸಿನಿಮಾ ಬಾಡಿ ಕಣ, ನೀನು ತುಂಬ ಅಂದರೆ ತುಂಬ ಲೋಕಲ್ ಘಮ ಇದೆ, ಒಂದು ಘಮಲಿದೆ ನಿನ್ನಲ್ಲಿ, ತುಂಬ ರೂರಲ್ ಆದಂಥದ್ದು ಏನೋ ಒಂದು ಹ್ಯೂಮರ್ ಇದೆ ನಿನ್ನ ದನಿ, ನಿನ್ನ ಆಕಾರ. ಆವಾಗೊಂದು ನನಗಿಂತ ಜಾಸ್ತಿ ಇತ್ತು ಅವನಿಗೆ ಹೊಟ್ಟೆ, ತೆಗೆದ ಒಂದು 5-6 ತಿಂಗಳು ತೆಗೆದು ಇನ್ನೊಬ್ಬ ಸಹೃದಯನ್ನ ಪರಿಚಯ ಮಾಡಿಸ್ತಾ, ಅದು ಸಂತೋಷ್ ಸರ್ ದಂಪತಿಗಳು ವಿದ್ಯೆಯವರು.
ಇವರು ಎಂಥ ಸಜ್ಜನರು ಅಂದರೆ, ಈ ಟೀಮಿಗೆ ಕರೆಕ್ಟಾಗಿ ಒಬ್ಬ ಸಂಗೀತ ನಿರ್ದೇಶಕ ಬೇಕಂದರೆ ನಾನು ಕಂಡ ಅತ್ಯಂತ ಸಜ್ಜನರಲ್ಲಿ ಒಬ್ಬರನ್ನೇ ಕೊಡಿಸ್ಬೇಕು ಇವರಿಗೆ ಅಂತ ಮನೋಜ್ ಸರ್ ಹತ್ರ ಹೋದೆ. ಈಗ ನನಗೆ ಮನೋಜ್ ಸರ್ಗೆ ಈ ಹಾಡು ಓದಿದಾಗ ಅಥವಾ ತಮಟೆ ಹೊಡೆದಾಗ ಅವ್ರ ರಿಯಾಕ್ಷನ್ಸನ್ನೇ ನೋಡ್ತಿದ್ದೆ ನಾನು. ಇದು ಏನು ಅನ್ನೋದೇ ಬಗೆಹರಿತಿಲ್ಲ ಅವ್ರಿಗೆ ಅಂತ ಕಾಣ್ತದೆ ಅಲ್ವಾ ಸರ್?
ಇನ್ನೂ ಸಿನಿಮಾ ನೋಡಿಲ್ಲ, ಬಟ್ ನನಗೆ ಗೊತ್ತು ಇದು ಹೇಗೆ ಬರುತ್ತೆ ಅಂತ. Look at the man behind the story ಇವರು. ಮತ್ತು ರಾಮನಾರಾಯಣ್ ಅವರು, ಹೀಸ್ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಕೆಲಸ ಮಾಡ್ತಿರೋದು. ನನ್ನ ಕೈನಲ್ಲಿ ಒಂದು ಐದು ಜನಕ್ಕೆ ನಾನು ಕಮ್ಮಿ ನಾನು ಎಣಿಸ್ಬೋದು. ಯಾರು ಅಂದರೆ ಇದು intelligent in tunes, tune selection ಮತ್ತು ಮ್ಯೂಸಿಕಲಿ ಇಂಟೆಲಿಜೆಂಟ್ ಯೋಗರಾಜ್ ಭಟ್ ಅವರು, ನಾಥೇಳಿ ಚಂದ್ರಶೇಖರ್, ಮಿಲನ ಪ್ರಕಾಶ್. ಇವಾಗ ಆ ಲಿಸ್ಟ್ಗೆ ನಾನು ರಾಮನಾರಾಯಣ್ನ ಆ್ಯಡ್ ಮಾಡ್ಬೋದು.
ವಾಹ್.
ಹಂಗೇನೆ ಇವ್ರು ಟ್ಯೂನ್ ಸೆಲೆಕ್ಷನು ರೆಕಗ್ನೈಸ್ ಮಾಡೋದು ತುಂಬ ಚೆನ್ನಾಗಿದೆ, ಅವ್ರ ಜೊತೆ ಕೆಲಸ ಮಾಡೋದು. ಸೊ ಇದು ಫೋಕ್ ಸಬ್ಜೆಕ್ಟ್, ನನಗೆ ಸೆಕೆಂಡ್ ಫೋಕ್ ಸಬ್ಜೆಕ್ಟ್ ಇದು, ಓನ್ಲಿ ಸೆಕೆಂಡ್. ಫಸ್ಟ್ ಒನ್ ಆಗಿದ್ದು ಏನು ಇವಾಗ 18 ಇಯರ್ಸ್ ಆಯಿತು, ಮಾತಾಡ್ ಮಾತಾಡ್ ಮಲ್ಲಿಗೆ. ಅದಾದಮೇಲೆ ಇದೇನೆ kuladalli keelyavudo, ಇದನ್ನು ಬೇರೆ ಥರ ಫೋಕ್ ಸಬ್ಜೆಕ್ಟ್ ಇದು. ಸೊ ನಾನು I am really looking forward ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆಲ್ಲ ಮಾಡೋಕ್ಕೆ ನಿಮ್ಮ ಸಪೋರ್ಟ್ ಬೇಕು. kuladalli keelyavudo ಹೊಸ ಹೀರೋ ಆಲ್ಮೋಸ್ಟ್ ಹೊಸ ಹೀರೋ ಅಂತ ಹೇಳ್ಬೋದು. ಇಂಟ್ರಡ್ಯೂಸಿಂಗ್ ಅಂತ ಹಾಕಿದೆ, ಅದರಲ್ಲಿ ನಾವೇನೇ ಇಂಟ್ರೊಡ್ಯೂಸ್ ಮಾಡ್ತಿರೋದು ನಮಗೆ ಖುಷಿ. ನಿಮ್ಮಿಂದ ಎಲ್ಲ ಸಪೋರ್ಟ್ ಬೇಕು. ನೀವೇನೇ ಎತ್ತಬೇಕು ಫಿಲ್ಮ್, ಇನ್ನು ಗುಡ್ ಫಿಲ್ಮ್ ನೀವೇನೇ ಎತ್ತಬೇಕು. ನಾವೇನೋ ಮಾಡ್ತೀವಿ ಒಳ್ಳೆ ಕಾಂಟೆಂಟ್, ಬಟ್ ಆಡಿಯನ್ಸ್ ನೀವೇನೇ ಬಂದು ಎತ್ತಬೇಕು, ಆವಾಗಲೇ ಅದು ಹಿಟ್ ಆಗೋದು.
ದೃಶ್ಯ ಮಾಧ್ಯಮದವರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಎಲ್ರಿಗೂ ನಮಸ್ಕಾರ. ಈ ಸಿನಿಮಾಗೆ ಸರ್ ಯೋಗರಾಜ್ ಸರ್ ಫೋನ್ ಮಾಡಿ ಒಂದು ಕ್ಯಾರೆಕ್ಟರ್ ಇದೆ ಮಾಡಪ್ಪ ನೀನು ಅಂದ್ರೆ ತುಂಬ ಖುಷಿ ಆಯಿತು ನನಗೆ. ಬಲವಾದ ಟೀಮನ್ನು ಕಟ್ಟಿದ್ದಾರೆ. ನಾರಾಯಣ್ ಸರ್ ಜೊತೆಯಲ್ಲಿ ಫಸ್ಟ್ ಪಿಕ್ಚರ್ ನಮ್ಮಿಬ್ಬರದ್ದು ಕಾಂಬಿನೇಷನ್ ಇದು. ಆಮೇಲೆ ಮನು ಅಂತೂ ಬಿಡಿ, ಅವ್ನಿಗೆ ಟೈಮಿಂಗೇ ಇಲ್ಲ, ಅಷ್ಟು ಕಾಡ್ಬಿಟ್ಟಿದ್ದಾನೆ ನನ್ನಂತೂ. ಅಣ್ಣ ಕಾಂಬಿನೇಷನ್ ಮಾಡ್ಬೇಕಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ ಅಂತ. ಕತೆ ಕೇಳಿದ್ಮೇಲೆ ನನಗೆ ತುಂಬ ಖುಷಿ ಆಯಿತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ಸಿನಿಮಾದಲ್ಲಿ. ಬರೀ ಸಾಂಗೇ ಅಲ್ಲ, ಸೀನ್ಗಳು ಅಷ್ಟೇ, ಅಷ್ಟು ಚೆನ್ನಾಗಿತ್ತು ಸೀನ್ಗಳೆಲ್ಲ, ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದರು. ತುಂಬ ಖುಷಿ ಆಯಿತು. ನಮ್ಮ ಕೋ ಆರ್ಟಿಸ್ಟ್ಗಳು ಸುಮಾರು ಜನ ಇಲ್ಲೆಲ್ಲ ಕೂತಿದ್ದಾರೆ. ಅವರೆಲ್ಲ ಯೂಟ್ಯೂಬ್ನಲ್ಲಿ ಒಳ್ಳೆ ರಾಜರು ಅವರೆಲ್ಲ. ಕೈ ಎತ್ತಿಪ್ಪ ಒಂದ್ಸರಿ, ಕಾಲಲ್ಲ ಕೈ, ಹಾಂ ಹಾಂ.
ಸೋಷಿಯಲ್ ಮೀಡಿಯಾ ಬಾಂಧವರು, ಎಸ್.
ಇವರೆಲ್ಲರೂ ನಮ್ಮ ಕೋ ಆರ್ಟಿಸ್ಟ್ಗಳು. ತುಂಬ ಚೆನ್ನಾಗಿತ್ತು ನಮ್ಮ ಟೀಮು. ನನಗಂತೂ ತುಂಬ ಖುಷಿ ಕೊಟ್ಟಿದೆ. ತಬಲಾ ನಾಣಿ ಹೋಗ್ಬಿಟ್ಟು ಈ ಸಿನಿಮಾದ ತಮಟೆ ನಾಣಿ ಆಗೋಯ್ತು. ಅಲ್ಲೂ ಮಾತಾಡ್ತಾಯಿದ್ರು, ಏನು ಸರ್ ಹಿಂಗೆ ನುಡಿಸ್ತೀರಾ ನೀವು ತಮಟೆ ಅಂತ. ನಮಗದು ಆಸೆ, ಅಂಥ ಪಾತ್ರನೇ ಸಿಕ್ತು. ತುಂಬ ಖುಷಿ ಆಯಿತು, ಒಳ್ಳೆ ಪಾತ್ರ, ಸಖತ್ ಎಂಜಾಯ್ ಮಾಡಿದ್ದೀವಿ. ಸಾಂಗು ಚೆನ್ನಾಗಿದೆ, ಟೀಮ್ ಚೆನ್ನಾಗಿದೆ, ಟೀಮು ಚೆನ್ನಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕು. ನಿಮ್ಮೆಲ್ಲರ ಸಪೋರ್ಟು ಮತ್ತು ಆಶೀರ್ವಾದ ನಮ್ಮ ಮೇಲಿರಲಿ. ನಮಸ್ಕಾರ.
ಮೊದಲಾಗಿ ಮಾಧ್ಯಮದವರಿಗೆ ತುಂಬ ಹೃತ್ಪೂರ್ವಕ ವಂದನೆಗಳು.
ಜೊತೆಗೆ ನಮಗೆ ಇವತ್ತು ಸಪೋರ್ಟ್ ಮಾಡ್ತಿರೋ ಒಂದು ಇನ್ಸ್ಟಾಗ್ರಾಮಲ್ಲಿ ಆರ್ಟಿಸ್ಟ್ ಆಗಿರೋವಂಥ ತುಂಬ ಜನ ಬಂದಿದ್ದಾರೆ, ತುಂಬ ಫೇಮಸ್ ಆರ್ಟಿಸ್ಟ್ ಎಲ್ಲ ಬಂದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ತುಂಬ thanks ಹೇಳ್ತೀನಿ. ಸೊ ಒಂದು ನಿನ್ನೆ ಫೋನ್ ಮಾಡಿ ಬನ್ನಿ ಅಂದ ತಕ್ಷಣ ಬಂದಿದ್ದೀರಾ. ಸೊ ಟೈಮ್ ಮಾಡಿಕೊಂಡು ತುಂಬ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ಮೊದಲಾಗಿ ಈ ಸಿನಿಮಾ ಮೊದಲನೇ ಸಿನಿಮಾ ನನಗೆ kuladalli keelyavudo. ಅದಕ್ಕೆ ಕಾರಣಕರ್ತರೇ ನಮ್ಮ ಯೋಗರಾಜ್ ಸರು. ಅವರನ್ನು ನಾವು ಗುರುಗಳು ಅಂತಲೇ ಕರಿತೀವಿ ಹಿಂದೆ. ಸೊ ಅವ್ರು ಇರೋದಕ್ಕೆ ಈ ಸಿನಿಮಾ ಮಾಡ್ತಾ ಇರೋದು. ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಮನುವಿಂದ ಆದ್ರೂ ಆಮೇಲೆ ಅದು ಟೇಕ್ ಆಫ್ ಆಗಿದ್ದೆ ನಮ್ಮ ಯೋಗರಾಜ್ ಸರಿಂದ. ಸೊ ಅದ್ಭುತವಾದ ಒಂದು ಲೈನ್ಗಳು ಕೊಟ್ಟಿದ್ದಾರೆ ಈ ಸಾಂಗಲ್ಲಿ. ಸೊ ಅದಕ್ಕೆ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿರುವಂಥ ನಮ್ಮ ಮನೋಮೂರ್ತಿ ಸರ್ಗೆ ಮತ್ತು ಯೋಗರಾಜ್ ಸರ್ಗೂ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮ್ಮ ಟೀಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಚಿತ್ರದಲ್ಲಿ ಇಸ್ಲಾ ಅನ್ನೋ ಕ್ಯಾರೆಕ್ಟರ್ ನಾನು ಮಾಡಿದ್ದೀನಿ. ಇಲ್ಲಿ ಇದ್ದಾರೆ, ಆ ಕ್ಯಾರೆಕ್ಟರ್ ನಾನು ಮಾಡಿದ್ದೀನಿ. ಈ ಒಂದು ಕ್ಯಾರೆಕ್ಟರ್ ಮಾಡಬೇಕಂತ ನಮ್ಮ ಸ್ನೇಹಿತರು, ಹಳೆ ಸ್ನೇಹಿತರು ನಾನು ಹುಡ್ಕೊಂಡು ಚನ್ನಪಟ್ಟಣಕ್ಕೆ ಬಂದು ಈ ಒಂದು ಪಾತ್ರ ಇದೆ, ಈ ಒಂದು ಪಾತ್ರ ಮಾಡಬೇಕು ಅಂದಾಗ ನನಗೆ ಭಾಳ ಖುಷಿ ಆಗುತ್ತೆ. ರಾಮನಾರಾಯಣ ಸರ್ ಬರ್ತಾರೆ ಜೊತೆಲಿ. ಅಂದರೆ ಈ ಒಂದು ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಿರೋದಕ್ಕೆ ಭಾಳ ಖುಷಿ. ಆದರೆ ಆ್ಯಕ್ಟಿಂಗ್ ಪಾತ್ರ ಮಾಡೋಕೆ ತುಂಬ ಎಂಜಾಯ್ ಮಾಡಿದ್ದೀವಿ. ಅದರಿಂದ ಈ ಒಂದು ಚಿತ್ರನ ಎಲ್ಲರೂ ಗೆಲ್ಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತೀನಿ. ಅದು ನಮ್ಮ ಯೋಗರಾಜ್ ಭಟ್ ಪಿಕ್ಚರಲ್ಲಿ ಹಾಗೂ ನಮ್ಮ ಮನೋಮೂರ್ತಿ ಸರ್ ಇದರಲ್ಲಿ ನಾನು ಮಾಡ್ತಾ ಇರೋದು ಭಾಳ ಖುಷಿ ತಂದಿದೆ ನನಗಂತೂ. Thank you.
Cinema ಅದು ಹೇಗೆ ನಾನು ಕನೆಕ್ಟ್ ಆದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಕೆಲವೊಮ್ಮೆ ಹೇಳ್ತಾರಲ್ಲ, ನಮ್ಗೆ ಗೊತ್ತಿಲ್ಲದೆ ಇದ್ದಂಗೆ ನಮ್ಮ ಬೆನ್ನಿಂದೆ ಏನೇನೋ ಒಳ್ಳೇದು ಮಾಡೋದಕ್ಕೆ ಏನೇನೋ ಪ್ರಯತ್ನ ಮಾಡ್ತಿರುತ್ತೆ ಅಂತ. ಸುಮ್ಮನೆ ನಾವು ಯಾವುದೋ ಭಟ್ರ ಹತ್ರ, ಯೋಗರಾಜ್ ಸರ್ ಹತ್ರ ನಾನು ಯಾವುದೋ ನಮ್ಮ ಸಿನಿಮಾದು ಟೀಸರ್ನ ಬಿಡುಗಡೆ ಮಾಡಿಸ್ಕೊಡೋಕ್ಕೆ ಅಂತ ಹೋಗಿದ್ದು, ಅಲ್ಲಿ ಸರ್ ಪರಿಚಯ ಆಗಿದ್ದು. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಕರೆದ್ಬಿಟ್ಟು ಬಾಯ್ಲಿ ಇದು ಹೆಂಗಿದೆ ಹೇಳೋ ಕತೆ ಅಂತ ಒಂದು ಕತೆ ಹೇಳಿದ್ರು. ಸರ್ ಚೆನ್ನಾಗಿದೆ ಅಂತ ಹಂಗೆ ಮಾತಾಡ್ತಾ ಮಾತಾಡ್ತಾ ಅದಾದಮೇಲೆ ಅಲ್ಲೇ ಮನುಗೆ ಪರಿಚಯ ಮಾಡಿಸಿದ್ರು. ಅದಾದಮೇಲೆ ಅಲ್ಲಿಂದ ಸಂತೋಷ್ ಸರ್ ಪರಿಚಯ ಆಯಿತು. ಅದಾಗ್ತಾ ಆಗ್ತಾ ಹೋಗ್ತಾ ಹೋಗ್ತಾ ಒಳ್ಳೆ ಒಂದು ಕತೆ ಹಂಗೆ ಡೆವಲಪ್ ಆಗ್ತಾ ಹೋಯ್ತು. ಆಮೇಲೆ ರಾಮನಾರಾಯಣ್ ಸರ್ ಎಲ್ಲನೂ ಬಂದರು. ಹೆಂಗೆ ಅಂತಂದರೆ ಕೆಲವೊಮ್ಮೆ ಏನಾಗುತ್ತೆ, ನಾವು ಹೇಳ್ತೀವಲ್ಲ ನಾವೇನೋ ಇದಕ್ಕೆ ಹುಡುಕ್ತಾ ಇರ್ತೀವಿ ಅಂತ. ಈಗ ಬಹುಶಃ ಈ ಸಿನಿಮಾ ಅದನ್ನೇ ಒಂದು ಎಂಟಿಟಿ ಥರ ತಗೊಂಡ್ರೆ ಅದನ್ನು ಎಲ್ರೂ ಹುಡುಕ್ತಿತ್ತೇನೋ. ಸೊ ಕರೆಕ್ಟಾಗಿ ಒಬ್ಬೊಬ್ಬರಾಗಿ ಕರೆಕ್ಟಾಗಿ ಬಂದು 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 ಸೇರಿಕೊಂಡ್ರು. ಈ ಸಿನಿಮಾ ಈಗ ಉದ್ದೇಶ ನೋಡಿ, ಅದು ಆ ಟೈಟಲನ್ನೇ ಗೊತ್ತಾಗ್ತಾ ಇದೆ, ಕುಲದಲ್ಲಿ ಕೇಳಿ ಯಾವುದು. ಇದಕ್ಕಿಂತ ಒಳ್ಳೇದು ಇನ್ನೇನು ಮಾಡೋಕ್ಕೆ ಸಾಧ್ಯ ನಾವು ಸಮಾಜಕ್ಕೆ.
ಮೊದಲನೇದಾಗಿ ಈ ಸಿನಿಮಾದಲ್ಲಿ ಡೈಲಾಗ್ ರೈಟರ್ ಆಗಿ ಅವಕಾಶ ಕೊಟ್ಟಂಥ ನಿರ್ದೇಶಕರು ಮತ್ತು ಕತೆ ಮತ್ತು ಚಿತ್ರಕಥೆ ಭಟ್ರು ಸರ್ ಬರೆದಿರೋದು. ಹಿಮ್ಸೆಲ್ಫ್ ಅವರು ಸಾಕಷ್ಟು ಸಿನಿಮಾಗಳಿಗೆ ಸಂಭಾಷಣೆಗಳು, ಕಥೆ ಎಲ್ಲ ಬರೆದಿದ್ದಾರೆ. ಆದರೆ ಅವರ ಕಥೆಗೆ ಸಂಭಾಷಣೆ ಬರೆಯುವಂಥ ಒಂದು ಅದೃಷ್ಟ ನನ್ನ ಪಾಲದಾಯಿತು. ಅದು ನನಗೆ ತುಂಬ ಖುಷಿ. ಹಾಗೆ ರಾಮನಾರಾಯಣ್ ಅವರು, ಅವರ ನನ್ನ ಕಾಂಬಿನೇಷನ್ನು ಮೂರನೇ ಸಿನಿಮಾ ಇದು. ಅವರ ಟೈಸನ್ನು ಮತ್ತು ಕ್ರ್ಯಾಕು, ಈಗ kuladalli keelyavudo ಮೂರನೇ ಸಿನಿಮಾ. ಅವರು ಕೂಡ ಸಾಕಷ್ಟು ಸಿನಿಮಾಗಳಿಗೆ ಸಂಭಾಷಣೆ ಸಾಹಿತ್ಯ ಬರೆದಿದ್ರು ಕೂಡ ಅವರ ಸಿನಿಮಾಗೆ ಸಂಭಾಷಣೆ ಬರೆಯುವಂಥ ಅವಕಾಶ ಮತ್ತೆ ನನಗೆ ಒದಗಿಸ್ಕೊಟ್ರು. ತುಂಬ ಖುಷಿ ಆಗ್ತಿದೆ. ಸಂಭಾಷಣೆಗೆ ಎಷ್ಟು ಪ್ರಬಲವಾದ ಶಕ್ತಿ ಇದೆ ಅಂತ ಹೇಳಿದ್ರೆ ಅದು ಎಲ್ಲವನ್ನು ಮೀರಿ, ಎಲ್ಲರನ್ನು ದಾಟಿ, ಎಲ್ಲರ ಮನಸ್ಸುಗಳನ್ನು ತಟ್ಟುವಂಥ ಒಂದು ಭಾವ. ಆ ಥರದೊಂದು ಭಾವದ ಜೊತೆಗೆ ಜವಾಬ್ದಾರಿ ಕೂಡ ಅಷ್ಟೇ ಇರುತ್ತೆ. ಈ kuladalli keelyavudo ಅನ್ನೋ ಒಂದು ಚಿತ್ರದ ಕಥಾವಸ್ತು ಕೂಡ ಅಷ್ಟೇ ಜವಾಬ್ದಾರಿ ಇರುವಂಥದ್ದು, ಅಷ್ಟೇ ಎಂಟರ್ಟೈನ್ ಆಗಿರುವಂಥದ್ದು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಪತ್ರಿಕಾ ಮಿತ್ರರಿಗೆ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೆ, ನಮ್ಮ ಸೋಷಿಯಲ್ ಮೀಡಿಯಾ ಸ್ನೇಹಿತರಿಗೆ, ಎಲ್ರಿಗೂ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕಾರ. ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಡಿಸಿದಂಥ ನನ್ನ ಸ್ನೇಹಿತ ಒಬ್ಬ ಇಲ್ಲಿ ಬಂದಿದ್ದಾರೆ, ಬಾಬು. ನನಗೆ ಈ ತಂಡ ಎಲ್ಲ ಪರಿಚಯಗಳೇ, ಆದರೆ ಯಾರ ಜೊತೆನೂ ಅಷ್ಟಾಗಿ ಒಡನಾಟ ಇರಲಿಲ್ಲ. ಆದರೆ ಇಂಥ ಒಂದು ತಂಡದ ಜೊತೆ ನನ್ನನ್ನು ಫಸ್ಟು ಸೇರಿಸಿದ್ದು ನನ್ನ ಸ್ನೇಹಿತ ಬಾಬು ಅಂತ. ಬಾಬು ಬಂದಿದ್ದೀರಾ ಅಂದ್ಕೊಂಡಿದ್ದೀನಿ. ಬಾಬು, ನಿಮಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ತಂಡಕ್ಕೆ ನನ್ನನ್ನು ನೀವು ಸೇರ್ಪಡೆ ಮಾಡಿದ್ದಕ್ಕೆ. ಯಾಕಂದರೆ ಅವರು ಒಬ್ಬ ಒಳ್ಳೆ ನಿರ್ದೇಶಕ ಅಂತ ಹುಡುಕ್ಬೇಕಾದ್ರೆ ನಿರ್ದೇಶಕ ಹೌದು ಅಲ್ವಾ, ಒಳ್ಳೆ ನಿರ್ದೇಶಕ ಅಂತ ಕರ್ಕೊಂಡ್ಬಂದು ಸೇರಿಸಿದ್ರಲ್ಲ, ಸೊ ಹಾಗಾಗಿ ನಿಮಗೆ thanks ಹೇಳ್ತೀನಿ. ಸೊ ಭಟ್ರು ಸರ್ ಜೊತೆ ನಾನು ಇದರಿಂದ ನನ್ನ ಸಿನಿಮಾಗಳಿಗೆ ಹಾಡುಗಳು ಬರ್ಸ್ಕೊಂಡಿದ್ದೆ. ಆವಾಗ ಅವ್ರ ಹತ್ರ ಕುಂತು ಒಡನಾಟ, ಅವರ ಜೊತೆ ಒಂದು ಮಾತುಕತೆ ಬಹಳ ಚೆನ್ನಾಗಿರ್ತಾಯಿತ್ತು. ಸೊ ಒಂದು ಅವ್ರ ಕಥೆನ ಹ್ಯಾಂಡಲ್ ಮಾಡುವಂಥ ಅವಕಾಶ ಸಿಕ್ಕಿದಾಗ ಅದು ನಿರ್ದೇಶಕನಾಗಿ ಬಹಳ ಜವಾಬ್ದಾರಿ ನನ್ನ ತಲೆ ಮೇಲೆ ಬಂತು. ಹಾಗಾಗಿ ನಾನು ಬಹಳ ಧನ್ಯನಾಗಿದ್ದೀನಿ ಅನ್ಕೊತೀನಿ. ಯಾಕಂದರೆ ಒಬ್ಬ ನಿರ್ದೇಶಕನ ಒಂದು ಬ್ಯಾನರಲ್ಲಿ ಇನ್ನೊಬ್ಬ ಅವಕಾಶ ಪಡ್ಕೊಂಡು ಮಾಡೋದು, ಅದರಲ್ಲೂ ಒಂದು ಉತ್ತುಂಗದಲ್ಲಿ ಇರುವಂಥ ಒಬ್ಬ ನಿರ್ದೇಶಕರ ಒಂದು ಬ್ಯಾನರ್ ಅಡಿಯಲ್ಲಿ ಕೆಲಸ ಮಾಡೋದು ಅಂದರೆ ತುಂಬ ಸಂತೋಷ ಆಗುತ್ತೆ. Thank you so much sir, ನಿಮ್ಮ ಬ್ಯಾನರಲ್ಲಿ ನನಗೊಂದು ಕೆಲಸ ಕೊಟ್ಟಿದ್ದಕ್ಕೆ.
ಪ್ರೀತಿ ಅರಸಿ ಕರ್ನಾಟಕದ ಜನತೆಗೆ ಗೊತ್ತು ಮಾಡ್ತಾರಂಥ ಮಾಧ್ಯಮ ಮಿತ್ರರಿಗೆ, ಹಾಗೆ ಬಂದಿರುವಂಥ ಎಲ್ಲ ನನ್ನ ಪ್ರೀತಿಯ ದೂರ ದೂರದಿಂದ ಎಲ್ಲೆಲ್ಲಿಂದಲೂ ಬಂದಿದ್ದಾರೆ ಪ್ರೀತಿಯಿಂದ ಎಲ್ಲ ನನ್ನ ಸ್ನೇಹಿತರು, ಸೋಷಿಯಲ್ ಮೀಡಿಯಾ ಎಲ್ರಿಗೂ ಕೂಡ, ಹಾಗೆ ವಿಶೇಷವಾಗಿ ನನ್ನ ಜರ್ನಿಯಲ್ಲಿ ಆರ್ಕೆಸ್ಟ್ರಾದಲ್ಲಿ ಬಂದಂಥ ಎಲ್ಲ ಪ್ರೀತಿಯಿಂದ ಸಿಂಗರ್ಸ್ ಆಗಿರ್ಬೋದು, ನಮ್ಮ ಡ್ರಮ್ಸ್ ಎಲ್ಲ ಪ್ರತಿಯೊಬ್ಬರಿಗೂ, ಹಾಗೂ ನಮ್ಮ ಬ್ಯಾನರ್ ಜೊತೆ ನಮ್ಮ ಮನದ ಕಡಲು ಟೀಮ್ ಒಂದೇ ಒಂದು ಕರೆಗೆ ಓಡಿ ಪ್ರೀತಿಯಿಂದ ಒಂದು ಆಶೀರ್ವದಿಸ್ತಾ ಇದ್ದಾರೆ, ತುಂಬ ಖುಷಿಯಾಗುತ್ತೆ. ಹಾಗೆ ಉಡಾಳ ಟೀಮ್ ಮೂರು ಒಂದೇ ಸರ್, ಏನೇ ಇದ್ರು ನೀವು ಪ್ರಮೋಷನಲ್ಲಿ ನಾವು ಹೇಳ್ತೀವಿ, ಎಲ್ಲ ಒಟ್ಟಿಗೆ ಒಂಥರ ಈ ಊರಲ್ಲಿ ವರ್ಸ್ಪರ್ಕ್ ಮಾಡ್ತಾರಲ್ಲ ಹಂಗೆ ಮಾಡ್ಕೊಂಡು ಹೋಗ್ಬಿಡೋಣ ಸರ್, ಎಲ್ಲ ಒಂದೇ ಅನ್ಕೊಂಡು ಕಾರ್ಯಕ್ರಮನ ಮಾತಾಡ್ತಾ ಇದ್ದೀನಿ ಈಗ. ಮೊದಲಿಗೆ ನಮಗೆ ಈ ಒಂದು ಏನಾದ್ರು ಒಂದು ಸಿನಿಮಾದಲ್ಲಿ ಫಸ್ಟ್ ಟೈಮ್ ಲಾಂಚ್ ಆಗಬೇಕು, ಹೀರೋ ಆಗ್ಬೇಕು. ನಾನು ಸುಮಾರು 4-5 ಸಿನಿಮಾ ಏನೇನೋ ಮಾಡಿದೆ, ಯಾವ ಬೆಳಕಿಗೆ ಬರಲಿಲ್ಲ. ಕಾರಣ ನಮ್ಮ ಸರ್ರು ಆಶೀರ್ವಾದ ಮಾಡಿದರು. ಅದ್ರ ಜೊತೆಗೆ ಯಾರಾದರೂ ನಮಗೆ ಪ್ರೀತಿಯಿಂದ ಸಿನಿಮಾನ ಪ್ರೀತಿಸ್ಬೇಕು, ಆಮೇಲೆ ನನ್ನನ್ನು ಪ್ರೀತಿಸ್ಬೇಕು ಅನ್ನೋದು ನಾನು ಯಾವುದಾದ್ರೂ ಒಂದು ಇದು ಮಾಡಿದಾಗ ಸಂತೋಷ್ ಸರು, ನಮ್ಮ ವಿದ್ಯಾಕ, ನಿಜವಾಗ್ಲೂ ಅವ್ರಿಗೆ ದೊಡ್ಡ ನಮಸ್ಕಾರ ಮಾಡ್ತೀನಿ. ಒಬ್ಬ ಹೊಸಬ್ರಿಗೆ ಇಷ್ಟು ದೊಡ್ಡ ಬಜೆಟು, ಇಷ್ಟು ದೊಡ್ಡ ಮಟ್ಟಕ್ಕೆ ಪ್ರಮೋಷನ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಅವರು ಹಿತ್ತಾಳೆ ಕಿವಿ ಆಗಿದ್ರೆ ಇಷ್ಟು ದಿವಸ ಸಿನಿಮಾ ಮಾಡ್ತಿರಲಿಲ್ಲ. ಅವರು ಸಿನಿಮಾನ ಪ್ರೀತಿಸ್ತಾರೆ, ನನ್ನ ಪ್ರೀತಿಸ್ತಾರೆ, ಯೋಗರಾಜ್ ಸರ್ನ ಪ್ರೀತಿಸ್ತಾರೆ. ಅದಕ್ಕೆ ಈ ಸಿನಿಮಾ ಇಷ್ಟು ಸ್ಪೀಡಾಗಿ ಒಂದು ದೊಡ್ಡ ಜರ್ನಿಯಾಗಿ ತುಂಬ ಚೆನ್ನಾಗಿ ಮುಂದಕ್ಕೆ ಬಂತು. Thank you sir.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.